ಹ್ಞೂ, ತಗೊಬಂದ್ಲೆ, ಎಷ್ಟಾಯಿತು?
ಅವ್ವ ಹೋಗು, ಏನು ಚಿನ್ನದ ರೇಟ ಕಿತ್ಕಕ್ಕಾಗದ್ ಮರೆಯ. ಅಯ್ಯೋ ಭಗವಂತ, ಒಸಿ ರೈಟ್ ಆಗಿಲ್ಲ ಕಣ್ ಮರೆಯ, ಒಸಿ ರೈಟ್ ಆಗಿಲ್ಲ. 10 ಗ್ರಾಮ್ ಚೈನ್ಗೆ ಲಕ್ಷದ ಮೇಲೆ 10,000 ರೂಪಾಯಿ ದುಡ್ಡಾಯ್ತು. ಅದು ಇದು ಆ ಚಾರ್ಜು ಈ ಚಾರ್ಜು ಅನ್ಕೊಂಡು ಅಷ್ಟಾಯ್ತಾ. ಇನ್ನು ಅವು ಇವು ಅನ್ಕೊಂಡು ಒಟ್ಟಿಗೆ 1.5 ಲಕ್ಷ ಅಲ್ಲೇ ಆಯಿತು. ಗೊಲ್ಸು ಪಲ್ಸು ಎಲ್ಲವ ಇನ್ನು 50,000 ರೂಪಾಯಿ ಅದೇ.
ಅಯ್ಯೋ, ನೀನು ಸರಿ ಬಿಡು. ಆ ಪಾಟಿ ಯಾಕೆ ಸುಮಾರು ಒಂದು 5 ಗ್ರಾಮ್ ಇರತ್ತಾ ಕೊಡುವೆ.
ಹ್ಞೂ ಕಣ್ ಹೋಗು, ನೀನು ಹೇಳ್ದಲ್ಲ ಹಂಗೆ ಮಾಡಬೇಕಾಗಿತ್ತು, ಚೆನ್ನಾಗಿ ಹೇಳ್ತಾ ಇದೀಯ. ಬೇಡ ಬೇಡ ಬೇಡ, ಅವರು ಯಾರು ಜನಗಳೇನು ಜಾಸ್ತಿ ಬರಕಿಲ್ವಂತಲ್ಲ, ಒಂದು 10-12 ಜನ ಅಂತ ಅಂದವರಲ್ಲ. ಹ್ಞೂ ಹೋಗ್ಲಿ ಹೋಗು, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಏನೇನು ಸದಾ ಬದುಕಾರು ಮಾಡ್ತಿದ್ರು ನನ್ನ ಮಗಿಗೆ. ಬಿಡು, ಈಗ ಹಂಗೆ ಮಾಡೋದಾಯ್ತು, ಮಾಡಿದ್ರು ಒಳ್ಳೆ ಅಚ್ಚುಕಟ್ಟಾಗಿ ಮಾಡಿದ್ರು ಅಂತ ಅನ್ಸ್ಕೋಬೋದು. ಸುಮ್ಮನಿರಿ ತಗಿ, ತಲೆ ಕೆಡ್ಸ್ಕೊಳ್ಳೋದು ಬೇಡ.
ಸರಿ ಆಯಿತು ಬಿಡು, ಇನ್ನೊಂದು ತಂದಿದೆಯಲ್ಲ ಚೆನ್ನಾಗಿದಾವ, ತೋರಿಸ್ತಾ. ಮಗ ಒಪ್ಕೊಂಡ್ಲ?
ಅಯ್ಯೋ ನನ್ನ ಮಗಳು ಯಾವಾಗಪ್ಪ ಅದೇ ಬೇಕು ಇದೇ ಬೇಕು ಅದೇ ಬೇಕು ಇದೇ ಬೇಕು ಅಂತ ಕೇಳ್ತಿತ್ತು ನನ್ನ ಮಗ. ಯಾವಾಗ ತಾನೇ ಕೇಳ್ತಿತ್ತು ಅದು. ಯಾವ ತಂದ್ರು ಒಪ್ಕತ್ತದೆ, ಯಾಕೆ ತರಕ್ಕೆ ಹೋಗಿದವ, ಯಾಕೆ ತೊಂದರೆ ತಗೊಂಡೆ ಅಂದ್ಲು. ಸುಮ್ಮನಿರವ ನೀನು ಈಗ ಮಾಡ್ದೆ ನೀನು ಯಾವಾಗ ಮಾಡವು, ಸುಮ್ಮನಿರು ಅಂದ್ಬಿಟ್ಟು ಸುಮ್ಮನಿರಿಸ್ತೆ ಹಂಗೆ.
ಓ ಬಿಡು, ಹೆಂಗೆ ಗೊತ್ತಾಗೆ. ಹ್ಞೂ, ಹೆಂಗಾರು ಮಾಡಿ ಅದೊಂಚೂರು ಸಾಲ ಒಂದು ತೀರ್ಸ್ಕೊಬಿಟ್ರೆ ಸರಿ ಆಯ್ತದೆ.
ಆಡೋದೇನೋ ಒಂದು ಅರ್ಧ ಎಕರೆ ಮಾರೋದಾಯ್ತು ತಾಕಿ, ಅದಕ್ಕೆ ತಲೆಗೆಡ್ಸ್ಕೊಂಡಿರಿ. ಇನ್ನೊಂದು ಗೇರ್ ತೀರ್ಸಕ್ಕಾಗದ್ ನಾವು ಕಂಡ ಅದೇ ಹೋದಂತೆ.
ಸರಿ ಆಯಿತು, ಹೊಲ್ತ ಕೊಟ್ಟು ಬರ್ತೀನಿ, ಅದೇನು ನೋಡು ಮತ್ತೆ.
ಸರಿ ಆಯಿತು ರೀ, ಬರ್ಬೇಕಾರೆ ಅಥವಾ ಇದು ಹುಣ್ಸೆ ಮರದಡಿಲಿ ಒಂದು ವಾರ ಸೌದೆ ಕಟ್ ಮಡ್ಗಿನಿ. ನೆನೆ ಒತ್ಕೊ ಬರೋದಂತ ನೋಡ್ನ, ಏನು ಮಳೆ ಬಂದ್ಬಿಡ್ತಲ್ಲ, ಏನು ಮಳೆಲಿ ಒತ್ಕೊ ಬಂದ್ರೆ ಎಲ್ಲ ನೆಂದೋಯ್ತವೆ ಅಂದ್ಬಿಟ್ಟು ಮರದಡಿ ಕದಂಗೆ ಬಡ್ಗದಂಗೆ ಹಾಕಿನಿ. ಅದನ್ನ ಕಟ್ಕೊಂಡು ಒಂದು ವಾರ ಆಯ್ತಾ ತಕ ಬಂದ್ಬಿಡಿ. ನೀರೊಲೆ ಪರಲೆಗೆ ಆಯ್ತವೆ. ಇಲ್ಲ ನಾನು ಬರೋಣ ಅಂದ್ರೆ ಆಯ್ಕೆ ಇದು ಕೆಲಸ ಅದು ನನಗೆ. ಖಾರ ದುಡ್ಡು ತಿರೋಗ್ಬಿಟ್ಟದೆ, ಒಂಚೂರು ಖಾರ ದುಡ್ಡು ಬಿಡ್ಸ್ಕೊತೀನಿ. ಅಲ್ಲಿ ಹೊಸಿ ನೋಡಿ ಹೊಸಿಯ.
ಓ, ಖಾರ ದುಡಿ ಸಾಮಾನು ತಗೊಬಂದ?
ಅಯ್ಯೋ ಎಲ್ಲ ತಗೊಬಂದೆ, 5 ಕೆಜಿ ಬಿತ್ತ, 5 ಕೆಜಿ ಮೆಣಸಿನ್ಕಾಯಿ, ಆಮೇಲಿಂದ ಬೆರಕೆಕಾಳು ಹುಡಿಗೆ ಎಲ್ಲ ಸಾಮಾನುಗಳು ಎಲ್ಲನೂ ತಗೊಬಂದೆ ಕಣ್ಮರೆ. 2,500 3,000 ರೂಪಾಯಿ ಆಯ್ತು ಅದಕ್ಕೆ, ಬರೀ ಖಾರ ಪುಡಿ ಸಾಮಾನ್ಗೆ. ಏನು ಕೊಂಡಕ್ಕಾಗದು ಮರೆಯ, ಏನು ಹೊಸಿ ರೈಟ ಹೊಸಿ ರೈಟ. ಅವ್ವ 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 ಅವ್ವ, ಆಯ್ಕಿಲ್ಲ ಕಣಪ್ಪ, ಏನು ಹೊಸಿ ರೈಟಲ್ಲ ಕಣಪ್ಪ. ಅಯ್ಯಪ್ಪ, ಯಾರಿಗಾದದು ಹೋಗತ್ತಾಗೆ, ಏನು ಜೀವನ ಮಾಡೋದು ಏನೋ ಕಾಣೆ. ಅದಕ್ಕೆ ಖಾರ ಪುಡಿ ಬಿಡಿಸ್ಬಿಟ್ರೆ ಈಗ ಬಿಡ್ಸ್ಕೊಂಡ್ರೆ ಸರಿ ಆಯ್ತದೆ. ಇನ್ನು 6 ತಿಂಗಳು ವರ್ಷ ಮಾತಾಡಂಗಿಲ್ಲ ನಮ್ಮಿಬ್ರಿಗೆ ಅಲ್ವಾ.
ಅವ್ರು ಬರೋಕಿಲ್ವ ಹಾಕು ನಿನ್ನ ಮಗನ ಸೊಸೆನುವೇ?
ಆ ಮಗನೂ ಇಲ್ಲ, ಯಾವ ಶ್ವಾಸನೂ ಇಲ್ಲ. ನೆಗ್ದು ಬಿದ್ದೋದ್ರು ನನ್ನ ಪಾಲ್ಗೆ ಬಂದ್ರು ಸೇರ್ಸೋರು ಯಾರು ಮನೆ ಮಕ್ಳಿಗೆ.
ಉಂಕನ್ ಓಲೆ, ಚೆನ್ನಾಗಿ ಹೇಳ್ತಿದ್ದಿ ಕತೆ ನೀನು. ಓಹೋ ಹೋ, ಪರವಾಗಿಲ್ಲ ಕಲೆ.
ನೋಡಿ ನೀವು ಜಾಸ್ತಿ ತಲೆಗೆಡ್ಸ್ಕೊಬೇಡಿ, ಅವರು ಬರೋರು ಅಲ್ಲ ಆಯ್ತಾ. ತಂಗಿ ಕಳಿಸ್ಬೇಕಲ್ಲ ಅಂತ ಎದ್ರಕೊಂಡು ಓಡೋಗಿರೋ ನಾನು ಬಂದ ಅವನು ಬಂದನ್ರಿ. ಹೋಗಿ ಸುಮ್ಮನೆ ಅದೇನೋ ನಿಮಗೂ ಭ್ರಮೆ ಕತೆ ಭ್ರಾಂತಿ ಇಟ್ಕೊಬಿಟ್ಟದ, ಅದಕ್ಕೆ ಆಡ್ತೀಯ ಕಣ.
ಸರಿ ಆಯಿತು ಬಿಡವ, ಓಸಿ ಹೊಲ್ತ ಕೊಟ್ಟು ಬರ್ತೀನಿ.
ಹ್ಞೂ ಓಡ್ ಬರೋಗಿ ಮತ್ತೆ ಬರಬೇಕು ಅವರು. ಮಕ ಹೊತ್ಕೊಂಡು ಯಾವ ಮಕ ಹೊತ್ಕೊ ಬಂದರು ಏನವ?
ಏನು ಆಯ್ತಾ ಅಕ್ಕ? ಬಾ ಕುತ್ಕೋ. ಅಯ್ಯೋ ಕುತ್ಕೊಳಕ್ ಟೈಮ್ ಇಲ್ಲ ಕಣವ, ಹೊಸ ಕೆಲಸದ ಮನೇಲಿ. ಹೋಯ್ತೀನಿ. ಅಯ್ಯೋ ಕುತ್ಕೋ, ಯಾವಾಗಲೂ ನಮ್ದು ಇದ್ದಿದೆ ಕೆಲಸ ಕೆಲಸ ಅನ್ಕೊಂಡು ಯಾವ ಕಾಲಕ್ಕೆ ನಮ್ದು ಮುಗಿಯೋದು ಕೆಲಸ? ನಾನು ಸತ್ತಾಗ್ಲೇ ಮುಗಿಯೋದು. ಬಾ ಕುತ್ಕೋ ಬಾ. ಇಲ್ಲ ಇಲ್ಲ, ಹೊಸ ಕೆಲಸ ತಡೀಲಿ, ಬರ್ತೀನಿ ಬರ್ತೀನಿ ತಡಕ. ಅಂದಂಗೆ ಹೋಗಿದೆ ಚಿಂದ ಅಂಗಡಿಗೆ? ಹ್ಞೂ ಹೋಗಿದೆ. ಎಷ್ಟು ಗ್ರಾಮ್ ಮಾಡಿಸ್ತೆ? 12 ಗ್ರಾಮ್ ಮಾಡಿಸ್ತೆ ಕನಕ. ಚೈನ್ 12 ಗ್ರಾಮ್ ಮಾಡಿಸ್ತಾ ಎಷ್ಟಾಯ್ತಕ? ಅಯ್ಯೋ ಲೆಕ್ಕ ಹಾಕಕ್ಕ ಅಲ್ಲಿಗೆ ಚೈನ್ಗೆ 1.5 ಲಕ್ಷ ಆಯ್ತು ಕನಕ. 1.5 ಲಕ್ಷ ಆಯ್ತು. ಓ ಹಂಗ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ಸಿದೆಯಲ್ಲ. ಮಾಡ್ಸೋದು ಮಾಡಿಸ್ತಾವ, ಅಚ್ಚುಕಟ್ಟಾಗಿ ಮಾಡಿಸ್ಬಿಡ್ದಕ್ಕ. ಅತ್ತಾಗ ಮಾಡ್ಸೋದು ಮಾಡಿಸ್ತೀವಿಲ್ಲ, ಅಚ್ಚುಕಟ್ಟಾಗಿ ಮಾಡಿಸ್ಬಿಡೋದು ಅಂದ್ಬಿಟ್ಟು ಮಾಡಿಸ್ತೆ ಕನಕ. ಸಮ ಸಾಕು, ಸುಮಾರಾಗಿ ಖರ್ಚು ಆಗದೇನು ಕನಕ? ಆಯ್ತು ಆಯ್ತು, 1-2 ಲಕ್ಷ ಕಂಟವ. ಗೊಲ್ಸು ಗಿಲ್ಸು ಏನೋ ತಕೊಬಂದೆ ಅಚ್ಚುಕಟ್ಟಾಗಿ ಮಾತಂದೀವಿ ಕನಕ. ಅಯ್ಯೋ ಸಿಕ್ಕಿಲ್ಲ ಹಾಕವ, ಹೆಂಗೋ ಚೆನ್ನಾಗಿರ್ಲಿ. ಸರಿ, ಒಲೆ ಮೇಲೆ ಏನೋ ಮಡ್ಗಿವ್ನಿ, ಬರ್ತೀನಿ ತಡಕ. ಹ್ಞೂ ಸರಿ ಕನಕ, ಆಯ್ತು. ಅತ್ತೆ ಓಹೋ ಏನವ ಇವತ್ತು ತೆಗಿತಾ ಬಾಕ್ಲು?
ಅವ ಆಯಿತು, ಬೇಜಾರು ಮಾಡ್ಕೊಬೇಡ ಸುಮ್ಕಿರು. ನಾನು ಮಾತಾಡ್ಬಾರ್ದಾಗಿತ್ತು, ಮಾತಾಡ್ಬಿಟ್ಟೆ. ಬೇಜಾರು ಮಾಡ್ಕೊಬೇಡ ಕಣವ.
ಅತ್ತೆ ಬೇಜಾರು ಮಾಡ್ಕೋಬೇಡಿ ಕಣತ್ತೆ, ಸುಮ್ಕಿರಿ ಆಯ್ತು. ಒಂದ್ ಮನೆ ಜನ ಅಂದ್ಮೇಲೆ ಒಂದ್ ಮಾತು ಬರ್ತದೆ ಹೋಯ್ತದೆ. ಯಾಕವ ಹಳೆ ಗಂಡನ ಪಾದ್ವೆ ಗತಿ ಅನ್ಕೊಂಡು ಇಲ್ಲಿಗೆ ಬಂದ್ಬಿಟ್ರಲ್ಲ, ಯಾಕೆ ತಿನ್ನಕ್ಕಿಲ್ದಾಗ ಆಯ್ತಾ? ತಿನ್ನಕ್ಕೆ ಉಣ್ಣಕ್ಕೆ ಗತಿಯಾಗ ನೀವೇನೋ ಅದಕ್ಕೆ ಬಂದ್ರೇನೋ?
ಇದ್ಯಾಕವ ಹಿಂಗಂದ್ಯಾ ನೀನು? ಹಂಗಾರೆ ನನಗೇನು ನಾನು ಎತ್ತಿ ಸಾಕಷ್ಟು ದಾಕ್ಸತ್ತಿಲ್ವಾ? ನಾನೇನೋ ನನ್ನ ತಂಗಿ ಬಿಟ್ಬಿಟ್ಟು ಹೋದ್ನಲ್ಲ ಅನ್ಕೊಂಡು ನಾನು ಬಂದರೆ ನೀನು ಸರಿಯಾಗಿ ಮಾತಾಡ್ತೀಯ ಕಣವ.
ನಿನ್ ಕನಿಕರಣ ಯಾವ ನಾಯಿಗ್ ಬೇಕಲ? ಇವತ್ತಲ್ಲಕಲ್ಲ ಅವತ್ತಾಕ್ಲ ಕಾಲೆತ್ ಕರ್ದೆ ನೀನು. ಅವತ್ತು ತಂಗಿ ಐತಿತ್ತಿಲ್ವಾ? ಇವತ್ತು ಮಾತ್ರ ತಂಗಿ ಇದ್ದಾಳ, ಅವತ್ತಿತ್ತಿಲ್ವ ಹೇಳು? ಲೋಪರ್ ನನ್ನ ಮಗನೇ, ಓಲ ಕಾರ್ದು ನಿನ್ನಿಂದನೇ ಬೆಳ್ಕರಿಕಿಲ್ಲ ಕತೆ. ನನ್ನ ಮಗಳನ್ನ ಹೆಂಗೆ ಕಳಿಸ್ಬೇಕು ಬಿಡ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ಕಳಿಸ್ತೀನಿ, ಹೋಯ್ತಾರಿ ನೀವು, ಹೋಯ್ತಾರಿ. ಅವತ್ತು ಯಾವಾಗ ನಿನ್ನ ಮನೆಯಿಂದ ಕಾಲಿ ಕಡ್ದು ಅವತ್ತೇ ನನ್ನ ಮಗ ಸತ್ತೋದ ಅಂತಾನೆ ಅನ್ಕೊಂಡಿರೋದು ನಾನು. ಈಗ ಯಾಕೆ ಬಂದಿದ್ದಿರ್ಲ? ಯಾಕೆ ಬಂದಿದ್ದೀರಿ? ಹೋಯ್ತಾ ಇರ್ಬೇಕು ನೀವು. ಮತ್ತೆ ಯಾಕೆ ಹಿಂಗೆಲ್ಲ ಅಂದಿರಿ ನೀವು? ನಾನೇನು ತಪ್ಪು ಮಾಡಿದರು ನೀವು ನೀವು ಆಡ್ಕೊಂಡು ನಾನ್ಯಾಕೆ ಬರ್ಬಾರ್ದು ಅಂದಿರಿ? ಸಾಕು ಸಾಕು ಸುಮ್ಕಿರೋ ಮಳ್ಳಿ, ನೀನು ಮಳ್ಳಿ ಹಂಗೆ ಅದೇ ತೋಟ್ಲನ್ನು ತೂಗ್ತೀಯೇ, ಮುಗಿನ ಬಿಡ್ತೀಯೇ. ನಿನ್ ಬುದ್ಧಿಯ ಕಂಡಿನಿ ನಾನು, ನಿಂದ ಎಂತೆ ಬುದ್ಧಿ ಕಲ್ತಿದ್ದೀನಿ ನೀನು ಅಂತ. ಮುಚ್ಚು ಸಾಕು ಬಾಯ, ಜಾಸ್ತಿ ಮಾತಾಬೇಡ, ಜಾಸ್ತಿ ಮಾತಾಬೇಡ, ಬಾಯಿ ಮುಚ್ಕೊಂಡು ಕೂತ್ಕೋ.
ನಾವು ನೋಡು ಎತ್ತಿನ ಕುಣಕ್ಕೆ ಗೊತ್ತಿಲ್ದಾನೆ ಬಂದಿಲ್ಲ. ನನಗೂ ದೇವ್ರು ಶಕ್ತಿ ಕೊಟ್ಟನ್ ಕೈ ರಟ್ಟೆಲಿ ನಾನು ಎತ್ತಿ ಸಾಕಕ್ಕೆ ನನ್ನ ಮುಗಿನ ಸಾಕಕ್ಕೆ ನನಗೇನು ದಕ್ಸತಿಲ್ಲ ಅಂತ ಅಲ್ಲ, ಸರಿಯಾ? ಸುಮ್ಮನೆ ನೀನು ಮಾತಾಡ್ಬೇಡ ನೀನು. ಓ ನಾನೇ ನನ್ನ ತಂಗಿ ಬಾಟಿ ಕಳಿಸ್ತೀವಲ್ಲ ಅನ್ಕೊಂಡು ವಾಪಸ್ ಬಂದಿರೋದು, ನಿನ್ನ ಮಕ್ಕ ನೋಡ್ಕೊ ಬಂದಿಲ್ಲ ನಾನು.
ನನಗೆ ಬೇಡ ಅದ್ರ ಮೇಲೆ ನನ್ನ ಮಗಳಿಗೆ ಯಾಕಲ ನೀನು? ನನ್ನ ಮಗಳಿಗೂ ಬೇಡ, ನಮಗೂ ಬೇಡ, ಯಾರಿಗೂ ಬೇಡ. ಕಡಿತೇರಿ ಕಡಿತೇರಿ ಮನೆ ಹಚ್ಕೆ. ನಾನೇನ ಓಲಿ ಅಂದ್ಬಿಟ್ಟು ನಿಮ್ಮನ್ನ ಆಟಗಳನ್ನು ತರ್ದಿರತ್ಕ? ಹಾಂ, ನೀನು ಮದ್ವ ತಾವಿಂದ ಯಾವ್ಯಾವ ಥರ ಹೊಟ್ಟೆ ಉರ್ಸಿದಿ ಅನ್ನೋದೆಲ್ಲ ಕಂಡೇನಿ ಕಣವ. ಹೋಗಿ ನಮ್ಮ ಮನೆಯೊಳಗೆ ಕಾಲಾಕ್ಬಿಡಿ ನೀವು. ನಿಮಗೆ ಮಾನ ಮರುವದಿ ಏನಾರು ಇದ್ರೆ ನಮ್ಮ ಮನೆಯೊಳಗೆ ಕಾಲಾಕ್ಬಿಡಿ ನೀವು.
ಓ ಹಂಗಾರೆ ಹೋದ್ರು ಸಾಕು ಅಂತ ಕಾಯ್ಕೊಂಡು ಕೂತಿದ್ದೇನೋ, ಒಳ್ಳೇದಾಯ್ತು ಅಂತ ನಮ್ಮ ಅವ್ವ ಕೊರಗ್ತಾ ಇದ್ದಾಳೇನೋ ಅನ್ಕೊಂಡಿದ್ದೆ ನಾನು, ಈಗ ಗೊತ್ತಾಯ್ತು ಬಿಡು.
ಯಾಕೆ ಹೊರ್ಗನ್ಲ? ಯಾಕೆ ಹೊರ್ಗನೆ ನಾನು? ಓಲ ಓಲಲ್ಲ, ನೀನೇ ನನ್ನ ಹೊಟ್ಟೆ ಹುಟ್ಟಿರೋ ಮಗ ಅಲ್ಲ ಕತೆ, ಕಳ್ಳು ಕಿತ್ ಬರಕ್ಕೆ.
ಹಾಂ, ಓ ನಾನು ನಿನ್ನ ಮಗ ಅಲ್ಲ?
ಅತ್ತೆ ಇದೇನು ಹಿಂಗೆ ಹೇಳ್ತಾ ಇದೀರಿ ನೀವು? ದಿವಸ ಹೇಳ್ಬಾರ್ದು ಅಂತ ನಾನು ಬಾಯಿ ಮುಚ್ಕೊಂಡು ಸುಮ್ಮನಿದ್ದಿದ್ದು ನಾನು, ಸರಿಯಾ? ನಾನು ಇಷ್ಟು ದಿವಸ ಬಾಯಿ ಮುಚ್ಕೊಂಡು ಸುಮ್ಮನಿದ್ದೆ. ನೀನು ಹೇಗಿತ್ತಿಗೆ ನಿನ್ನ ದುರದೃಷ್ಟಕ್ಕೆ ನಿನ್ನ ಎತ್ಬಿಟ್ಟು ನಿಮ್ಮ ಅವ್ವ ಅಲ್ಲೇ ನಿಗತ್ಕೊಂಡ್ಲು.
ನನ್ನ ಎರಡನೇ ಸಂಬಂಧಕ್ಕೆ ಮದುವೆ ಮಾಡ್ಕೊ ಬಂದ ನಿಮ್ಮಪ್ಪ. ನನ್ನ ಹೊಟ್ಟೆಲಿ ಹುಟ್ಟಿರೋಳು ಸೌಭಾಗ್ಯ ಮಾತ್ರವೇ, ನೀನಲ್ಲ. ನಿನ್ನ ಕರುಣೆಯಿಂದ ಸಂಸಕ್ಕೆ ನಂಗೆ ಹಣೆ ಬಂದಿಲ್ಲ ನನಗೆ. ಹೋಯ್ತಾರು.
ಅವ್ವ ಏನವ ಅವ್ವ, ನಿಂದ ಅಮ್ಮ ಕಣವ, ಹಿಂಗೆ ಮಾತ್ರ ಅನ್ಬೇಡ ಕಣವ. ಅವ್ವ ನಾನು ನಿನ್ನ ಮಗನೆಯ. ಅವ್ವ ಯಾಕವ ಯಾಕವ ಹಿಂಗೆಲ್ಲ ಅಂತ ಇದ್ದೀನಿ ನೀನು? ಅವ್ವ ನಿಂದ ಅಮ್ಮ ಕಣವ.
ಅಮ್ಮ ಏನು ಗುಮ್ಮ ಏನಿಲ್ಲ, ರಾಣಿ ಕ್ಲಾಸ್ ಸುಳ್ಳು ಇರೋದೇ ಹೇಳ್ತಾ ಇರೋದು. ಹೋಗಿ ಕೇಳೋಗ್ಬೇಕಾ ನಿಮ್ಮ ಅಪ್ಪನ? ಹೋಗರ್ಲೆ, ನಮ್ಮ ಕಣ್ ಮುಂದ್ಗಡೆ ನಿಂತ್ಕೋಬೇಡಿ ನೀವು. ನಾವು ನೆಮ್ಮದಿಯಾಗಿರ್ಬೇಕು ಅಂದ್ರೆ ಎಲ್ಲಿದಾರು ದೂರ ಕೊಟ್ಟೋಗ್ಬಿಡಿ ನೀವು. ನನ್ನ ಮಗಳು ಕೂಡ ಹೆಂಗೋ ನೆಮ್ಮದಿಯಾಗಿರ್ತೀನಿ ನಾನು.
ಅವ್ವ ನಿಂದ ಅಮ್ಮ ನೀನು ಹಿಂಗೆಲ್ಲ ಹೇಳಿ ಎದುರಿಸ್ಬೇಡ ಕಣವ, ನನ್ನ ತಬ್ಲಿ ಅಂತ ಹೇಳ್ಬೇಡ ಕಣವ.
ತಬ್ಲಿ ತಬ್ಲಿ ಅಂತ ಹೇಳ್ದ ಇನ್ನೇನಂತ ಹೇಳಾರು? ಹೋಲಲ್ಲ, ಜಾಸ್ತಿ ಮಾತಾಡ್ಬೇಡ ನೀನು, ಹೋಗು. ಅದೇ ಯಾಕತೆ ಏನೋ ಒಂದು ಮಾತು ಬರ್ತದೆ ಹೋಯ್ತದೆ, ಅದಕ್ಕೆ ಮಗ ಅಮ್ಮನ ಸಂಬಂಧ ಬೇರೆಕ್ಕಿಲ್ವಾ? ಯಾಕತ್ತೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ತಾ ಇರೋದು, ಇರೋದನ್ನೇ ಹೇಳ್ತಾ ಇರೋದು ನಾನು. ನನ್ಗೆ ಇಷ್ಟ ಇಲ್ಲ, ನನಗೆ ಇಷ್ಟು ದಿವ್ಸ ಅಲ್ಲಿ ಕಚ್ಕೊಂಡು ಸುಮ್ಮನಾಗಿದೆ ನಾನು. ಈ ವಿಷಯ ಹೇಳೋದು ಬೇಡ ಅಂದ್ಬಿಟ್ಟು ಇವತ್ತು ನನ್ನ ಮನ್ಸು ನೋವು ಮಾಡಿದ್ಮೇಲೆ ಎಷ್ಟೇ ಆದ್ರೂ ನೀನು ಸ್ವಂತ ಅಣ್ಣ ಅಲ್ಲ ಅನ್ನೋದು ನಿನ್ನ ಯಾವಾಗ ಮನೆ ಬಿಟ್ಟೋದು ಅವತ್ತೇ ಗೊತ್ತಾಯ್ತು ಗೊತ್ತಾ ನಿನಗೆ? ಜೊತೆಲಿ ಹುಟ್ಟಿದ್ರೆ ಒಂದೇ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿದ್ರೆ ನಿಮಗೆ ಆ ಥರ ಅನಿಸ್ತಿತ್ಲ, ಆ ಥರ ಬಿಟ್ಟೋಯ್ತಿಲ್ಲ ನೀನು. ಆವತ್ತಿಗೆ ಅರ್ಥ ಆಯ್ತು. ಯಾವತ್ತು ಸಾವಂತಿ ಮಗ ಸಾವಂತಿ ಮಗನೇ, ನನ್ನ ಮಗಳು ನನ್ನ ಮಗಳೇ ಅಂತ. ಹೋಗಿ ನಿಂತ್ಕೋಬೇಡಿ ಇಲ್ಲಿ.
ಅವ್ವ ಹಂಗೆ ಅನ್ಬೇಡ ಕಣವ. ಅವ್ವ ನಿಂದ ಅಮ್ಮ ಕಣವ, ಹಂಗೆ ಅನ್ಬೇಡ ಕಣವ. ಅವ್ವ ಕೋಪ ಇರ್ಬೇಕಾದ್ರೆ ಒಂದು ಎಟ್ಟು ಎಟ್ಟು ಹೊಡೆದ್ಬಿಡು ನೀನು. ನನ್ನ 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 ಮಾತ್ರ ನಿನ್ನ ಮಗ ಅಲ್ಲ ಅಂತ ಅನ್ಬೇಡ ಕಣವ. ನಿಂದ ಅಮ್ಮ ಕಣವ, ನಿನ್ನ ಕಾಲು ಕಟ್ಕೊತೀನಿ. ಆ ಮಾತು ನಂಗೆ ಸಹಿಸಕ್ಕಾಯ್ತಿಲ್ಲ ಕಣವ.
ಹೋಗಿ ಸಾಯಿ, ನಾನೇನು ಮಾಡಬೇಕು?
ಅವ್ವ ಅವ್ವ ಬೇಡ ಕಣವ, ಹಂಗೆ ಅನ್ಬೇಡ ಕಣವ. ಗಾಯತ್ರಿ ನೋಡು, ನನ್ನ ತಬ್ಲಿ ಅಂತೆ ಎಂತೆ ಮಾತನ್ಬಿಡ್ತು ನೋಡು ಅವ್ವ.
ನನಗೇನೋ ನನಗೆ ನಂಬಿಕೆನೇ ಬತ್ತಿಲ್ಲ ಕಣ್ರಿ. ಈ ವಿಷಯನ ಸುಮ್ಮನೆ ಬಿಡ್ಬಾರ್ದು. ಬನ್ನಿ ಮಾವನ್ ಕೇಳೋದ ನಾವು. ಮಾವನ್ ಕೇಳ್ಕೊಂಡೆ ಕೇಳಲೇಬೇಕು ಈ ವಿಷಯವ. ಇದೇನು ಸುಳ್ಳು ಹೇಳ್ತಿದಾರೋ ನಿಜ ಹೇಳ್ತಾ ಇದಾರೋ ಅಂತ.
ಗೊತ್ತು ನಡಿ, ಹೊಲ್ತ ಬಿದ್ದದಂತೆ ಹೋಗಿ ಕೇಳದ ನಡಿ, ಅದೇನಾದದಾಗ್ಲಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.